ರಾಜ್ಯ ಸರ್ಕಾರ ವಿಪಕ್ಷಗಳು ಎಚ್ಚರಿಕೆ ಮಾಡೋ ಬದಲು ಅವರು ಬರೀ ಏನೋ ಆ ಕರ ಸಂಘದ ಸಂಘಟನೆ ಕಾರ್ಯಕರ್ತರ ಬಂಧನ ಮತ್ತು ಇನ್ನಿತರ ಭಾವನಾತ್ಮಕ ವಿಚಾರಗಳನ್ನ ತೆಗೆದುಕೊಂಡು ಬರೀ ಅದನ್ನೇ ರಾಜಕೀಯ ಮಾಡ್ತಾ ಇದ್ದಾರೆ, ಕೆಸರೆರಚಾಡ್ಕೊಳ್ತಾ ಇದ್ದಾರೆ ಇಬ್ರು.
ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ರೈತರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಕೇವಲ ಬೂಟಾಟಿಕೆಯ ಮಾತುಗಳಿಂದ ಕಣ್ಣು ರೈತರ ಕಣ್ಣಿಗೆ ಮಣ್ಣೆರಚೋದ್ರಲ್ಲಿ ತಗ್ಮುಗ್ಧರಾಗಿದ್ದಾರೆ. ಯಾಕೆ ಅಂತೇಳಿದ್ರೆ ಇವತ್ತು ಭೀಕರವಾದ ಬರಗಾಲ ಇನ್ನೂರ ಇಪ್ಪತ್ತೈದು ತಾಲೂಕು ಅಂತ ಹೇಳಿದೆ. ಎರಡು ತಿಂಗಳು ಮೂರು ತಿಂಗಳಾದರೂ ಕೂಡ ಇವತ್ತು ಒಂದು ರೂಪಾಯಿ ಪರಿಹಾರ ಕೊಡಲಿಕ್ಕೆ ಸರ್ಕಾರಕ್ಕೆ ಯೋಗ್ಯತೆ ಇಲ್ವಾ? ಇವತ್ತು ಎರಡು ಸಾವಿರ ಕೊಡ್ತೀವಿ ಅಂತ ಅನೌನ್ಸ್ ಮಾಡೋದು, ಅದನ್ನು ಕೂಡ ಕೊಟ್ಟಿಲ್ಲ. ಈ ಸರ್ಕಾರಕ್ಕೆ ಹೇಳ್ತಕ್ಕಂಥ ಮಾತಿನ ಬದ್ಧತೆಯೇ ಇಲ್ಲ. ರೈತರು ಸಂಕಷ್ಟದಲ್ಲಿದ್ದಾರೆ, ಈ ಸಂಕಷ್ಟನ ಪಾರು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಆ ಹಿನ್ನೆಲೆಯಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಇಪ್ಪತ್ತ್ಮೂರನೇ ತಾರೀಕು ಬೆಂಗಳೂರಲ್ಲಿ ದೊಡ್ಡ ಅಧಿವೇಶನ ಮಾಡಿ ಸರ್ಕಾರಕ್ಕೆ ಲಿಖಿತವಾಗಿ ಕೊಟ್ಟಿದ್ದೀವಿ. ಸಾವಿರಾರು ಜನ ರೈತರು ಲಿಖಿತವಾಗಿ ಕೊಟ್ಟಿದ್ದೀವಿ. ಅದರ ನಿರ್ಧಾರ ಕಾಯ್ದು ನೋಡ್ತಾ ಇದ್ದೀವಿ. ಎಚ್ಚೆತ್ತುಕೊಳ್ಳದೇ ಇದ್ದರೆ ನಾವು ದೆಹಲಿಗೆ ಹೋಗಿ ಪಾರ್ಲಿಮೆಂಟ್ ಮುಂದೆ ಕೂಡ ನಾವು ಕೂರಬೇಕು ಅನ್ನುವಂಥ ತೀರ್ಮಾನ ಕೈಗೊಂಡಿದ್ದೀವಿ.
ವಿಪಕ್ಷಗಳು ಈ ಚರ್ಚೆ ಮಾಡೋದು ಬಿಟ್ಟು ಬರೀ ರಾಜಕೀಯ ಬೇರೆ ಭಾವನಾತ್ಮಕ ವಿಚಾರ ಏನು ಈಗ ಬ- ಏನು ಕರ ಸ ಇವರು ಬೇರೆ ಬೇರೆ ಬಂಧಿಸಿದಾರಲ್ಲ ಸರ್, ಈಗ ಈ ವಿಚಾರ ಕರಸೇವಕರ ಬಂಧನ
ವಿಪಕ್ಷಗಳು ಒಂದೇ ಅಲ್ಲ, ಎಲ್ಲ ರಾಜಕೀಯ ಪಕ್ಷಗಳಿಗೆ ಜನಸಾಮಾನ್ಯರ ಬದುಕು, ಜನಸಾಮಾನ್ಯರ ಸಂಕಷ್ಟ, ರೈತರ ಸಂಕಷ್ಟಕ್ಕಿಂತ ಹೆಚ್ಚಾಗಿ ರಾಜಕಾರಣದ ವಿಚಾರದಲ್ಲೇ ಜಾಸ್ತಿ ತಲ್ಲೀನರಾಗಿದ್ದಾರೆ. ಇದು ಭಾಳ ವಿಪರ್ಯಾಸ. ಮುಂದಿನ ದಿನಗಳಾದ್ರೂ ಯೋಚನೆ ಮಾಡಬೇಕು. ವಿರೋಧ ಪಕ್ಷಗಳು ಕೂಡ ಅದೇ ರೀತಿ, ಆಡಳಿತ ಪಕ್ಷಗಳು ಅದೇ ರೀತಿ ಜನತಂತ್ರ ವ್ಯವಸ್ಥೆಯಲ್ಲಿ ಅವರವರ ರಾಜಕೀಯ ಬೆಳೆ ಬೇಸಿಗೆಗಳಲ್ಲಿ ಮಗ್ನರಾಗಿದ್ದಾರೆ ಹೊರತು ಜನಸಾಮಾನ್ಯರ ಕಷ್ಟದಲ್ಲಿ ಯಾರೂ ಕೂಡ ಭಾಗಿಗಳಾಗ್ತಾ ಇಲ್ಲ.
ಅವ್ರವ್ರ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಾ ಇದ್ದಾವೆ.
ಆ ಹಿನ್ನೆಲೆಯಲ್ಲಿ ಜನಸಾಮಾನ್ಯರೇ ಸಂಘಟಿತರಾಗಿ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಸ್ವಲ್ಪ ಇವರಿಗೆಲ್ಲ ಬುದ್ಧಿ ಕಲಿಸ್ಬೋದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.